ಬಳಿಯಲ್ಲಿ ಫೋಟೋ ತೆಗೆದುಕೊಳ್ಳೋದಕ್ಕೆ ಹೋಗಿ ಓರ್ವ ವ್ಯಕ್ತಿ ನೀರು ಪಾಲಾಗಿದ್ದಾನೆ. ನಾವು ಮತ್ತೆ ಮತ್ತೆ ಈ ವಿಚಾರವನ್ನ ಹೇಳ್ತಾನೆ ಇರ್ತೀವಿ. ತುಂಬಿ ಹರಿತಾ ಇರುವಂತಹ ನದಿ, ಹಳ್ಳ, ಕೊಳ್ಳ ಅಥವಾ ಅಪಾರ ಪ್ರಮಾಣದಲ್ಲಿ ನೀರು ಹರಿದು ಬರ್ತಾ ಇರಬೇಕಾದ್ರೆ ಅಲ್ಲಿಂದ ಸಾಧ್ಯವಾದಷ್ಟು ದೂರ ಇರಿ ಅಂತ. ಆದರೆ ಹುಚ್ಚಾಟ ಮೆರೆಯೋದಕ್ಕೆ ಹೋಗಿ ಓರ್ವ ವ್ಯಕ್ತಿ ನೀರು ಪಾಲಾಗಿದ್ದಾರೆ. ಮಂಡ್ಯದಲ್ಲಿ ಕಾವೇರಿ ನದಿಯಲ್ಲಿ ಫೋಟೋ ತೆಗೆಯೋದಕ್ಕೆ ಹೋದಂತಹ ಒಬ್ಬ ವ್ಯಕ್ತಿ ಕೊಚ್ಚಿ ಹೋಗಿದ್ದಾನೆ. srirangapatna ಸರ್ವಧರ್ಮ ಆಶ್ರಮದ ಬಳಿಯಲ್ಲಿ ನಡೆದಿರೋ ಘಟನೆ ಇದು. ನಿನ್ನೆ ಸಂಜೆ ನದಿಯಲ್ಲಿ ಕೊಚ್ಚಿ ಹೋಗಿದ್ದಾನೆ ಮಹೇಶ್ ಅನ್ನುವಂತಹ ಒಬ್ಬ ಯುವಕ. ಮೂವತ್ತಾರು ವರ್ಷದ ವ್ಯಕ್ತಿ ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾನೆ. ಮೈಸೂರಿನಲ್ಲಿ ಆಟೋ ಡ್ರೈವರ್ ಆಗಿದ್ದಂತಹ ಮಹೇಶ್ ನಿನ್ನೆ ಸ್ನೇಹಿತರ ಜೊತೆಯಲ್ಲಿ ಕೆ ಆರ್ ಎಸ್ಗೆ ಬಂದಿದ್ದ. ಕೆ ಆರ್ ಎಸ್ ಡ್ಯಾಮ್ ಬಳಿಯಲ್ಲಿ ಬಂದಿದ್ರು. ಇದೇ ಸಂದರ್ಭದಲ್ಲಿ ಕ್ರಿಯೇಟಿವ್ ಆಗಿ ಫೋಟೋ ತೆಗೆದುಕೊಳ್ಳೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಆಯ ತಪ್ಪಿ ನದಿಗೆ ಬಿದ್ದು ನಾಪತ್ತೆಯಾಗಿದ್ದಾನೆ. ಇನ್ನು ನೀರಿನಲ್ಲಿ ಕೊಚ್ಚಿ ಹೋಗಿರುವಂತಹ ಮಹೇಶ್ಗಾಗಿ ಅಗ್ನಿಶಾಮಕ ಸಿಬ್ಬಂದಿಗಳು ಇದೀಗ ಶೋಧ ಕಾರ್ಯ ಮುಂದುವರಿಸ್ತಾ ಇದ್ದಾರೆ. ಈ ಡೇಂಜರ್ ಝೋನ್ ಅಂತ ಏನಿರುತ್ತೆ ಅಲ್ಲಿ ಸಾಧ್ಯವಾದಷ್ಟು ಅಲ್ಲಿಂದ ದೂರ ಇರಬೇಕು. ಅದರಲ್ಲೂ ಯಾರಿಗೆ ಈಜೋದಕ್ಕೆ ಬರಲ್ಲ ಸರಿಯಾಗಿ ಅಂಥವರಂತೂ ಎಷ್ಟು ಸಾಧ್ಯನೋ ಅಷ್ಟು ದೂರ ಇರಬೇಕು. ಆದರೆ ಫೋಟೋ ತೆಗೆದುಕೊಳ್ಳೋದಕ್ಕೆ ಅಂತ ಹೋಗಿದ್ರು. ಹಿಂದುಗಡೆ ಇರುವಂತಹ ಕೆಳಗಡೆ ಸಣ್ಣ ಡಿವೈಡರ್ ಏನಿತ್ತು ಅದನ್ನು ನೋಡದೆ ಅದಕ್ಕೆ ಕಾಲು ತಾಕಿ ಆಯ ತಪ್ಪಿ ಕೆ ಆರ್ ಎಸ್ನ ಜಲಾಶಯದಲ್ಲಿ ಬಿದ್ದಿದ್ದಾರೆ. ಇದೀಗ ನಾಪತ್ತೆಯಾಗಿರುವಂತಹ ಮಹೇಶ್ಗಾಗಿ ಅಗ್ನಿಶಾಮಕ ಸಿಬ್ಬಂದಿಗಳು ಶೋಧ ಕಾರ್ಯ ಮುಂದುವರಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಶಿಕುಮಾರ್ ದೊಡ್ಡಯ್ಯ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಶಿಕುಮಾರ್, ಆದಷ್ಟು ಈ ಒಂದು ಡೇಂಜರ್ ಝೋನ್ ಏನಿರುತ್ತೆ ಅದರಿಂದ ದೂರ ಇರಿ ಅಂತ ಎಷ್ಟೇ ಹೇಳಿದ್ರು ಕೂಡ ಜನ ಕೇಳೋದಿಲ್ಲ. ಓರ್ವ ವ್ಯಕ್ತಿ ಈಗ ಕಾವೇರಿ ಜಲಾಶಯದಲ್ಲಿ ಕೊಚ್ಕೊಂಡು ಹೋಗಿದ್ದಾರೆ. ಯಾವ ರೀತಿಯಾಗಿ ಶೋಧ ಕಾರ್ಯ ಮುಂದುವರಿತಾ ಇದೆ? ಈಗಲೂ ಕೂಡ ಅಧಿಕಾರಿಗಳು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿಲ್ವಾ ಹೇಗೆ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್ ರಾಥೋಡ್, ಏನು ಕಾವೇರಿ ಪ್ರವಾಹ ದಿನೇ ದಿನೇ ಹೆಚ್ಚಾಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಜಿಲ್ಲಾಡಳಿತ ಆಗ್ಬೋದು, ಸ್ಥಳೀಯ ತಾಲೂಕು ಆಡಳಿತ ಆಗ್ಬೋದು, ಸ್ಥಳೀಯ ಅಧಿಕಾರಿಗಳು ಮತ್ತೆ ಸಂಬಂಧಪಟ್ಟವರು ಏನೆಲ್ಲ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ಸಾರ್ವಜನಿಕರಿಗೆ ಈಗಾಗಲೇ ಪ್ರಕಟಣೆಯನ್ನು ಕೂಡ ಹೊರಡಿಸಿರ್ತಕ್ಕಂಥದ್ದು. ಆ ಒಂದು ಏನು ಕಟ್ಟುನಿಟ್ಟಿನ ಪ್ರದೇಶಗಳೇನಿದಾವೆ ಆ ಜಾಗದಲ್ಲಿ ಒಂದು ಫ್ಲೆಕ್ಸ್ ಗಳನ್ನು ಕೂಡ ಹಾಕಿ ಇಂಥ ಜಾಗಗಳಿಗೆ ಯಾರು ಕೂಡ ಇಳಿಬಾರ್ದು ಅನ್ನೋ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ಅಂದ್ರೆ ಸೂಚನಾ ಫಲಕಗಳನ್ನು ಕೂಡ ಅಳವಡಿಸಿರ್ತಕ್ಕಂಥದ್ದು. ಆದ್ರೆ ಆ ಸಾರ್ವಜನಿಕರ ನಿರಾಸಕ್ತಿ ಅಂದ್ರೆ ಏನು ಆ ನಿರ್ಲಕ್ಷ್ಯ ಹೇಗಿದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ ಅಂತಾನೂ ಕೂಡ ಹೇಳ್ಬೋದು. ಆ ಈ ಒಂದು ಘಟನೆಯಲ್ಲಿ ಮೈಸೂರಿನ ಯುವಕನೊಬ್ಬ ಅಂದ್ರೆ ಮಯ ಮಹೇಶ್ ಅಂತೇಳಿ ಮೂವತ್ತಾರು ವರ್ಷ ಆಟೋ ಚಾಲಕನಾಗಿ ಈಗ ಕೆಲಸವನ್ನ ಮಾಡ್ತಿದ್ದ ಈತ ಆ ನಿನ್ನೆ ಕೆ ಆರ್ ಎಸ್ ಅಥವಾ ಈ ಒಂದು ಕಾವೇರಿ ನದಿ ಪಾತ್ರ ಪಾತ್ರದ ಏನು ಪ್ರವಾಹವನ್ನ ವೀಕ್ಷಣೆ ಮಾಡ್ಲಿಕ್ಕೆ ಅಂತೇಳಿ ಆ ಸ್ನೇಹಿತರ ಜೊತೆ ಬಂದಿರ್ತಾನೆ. ಈ ಸಂದರ್ಭದಲ್ಲಿ ಆ ಫೋಟೋವನ್ನ ತೆಗೆಸ್ಕೊಳ್ಳಿಕ್ಕೆ ಅಂತೇಳಿ ಹೋದಂತ ಸಂದರ್ಭದಲ್ಲಿ ಆಯತಪ್ಪಿ ಈಗ ಕಾವೇರಿ ಒಳಗೆ ಬಿದ್ದು ಹಸುನಿಗಿರ್ತಕ್ಕಂಥದ್ದು. ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಮಂಡ್ಯ ಜಿಲ್ಲೆ srirangapatna ತಾಲೂಕಿನ ಸಮೀಪದಲ್ಲಿ ಇರ್ತಕ್ಕಂಥ ಸರ್ವಧರ್ಮ ಆಶ್ರಮದ ಸಮೀಪದಲ್ಲಿ ನಡೆದಿರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಏನು ಈ ಒಂದು ಅಪಾಯದ ಮಟ್ಟದಲ್ಲಿ ಆ ಕಾವೇರಿ ನದಿ ಹರಿತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಆ ಪ್ರವಾಹವನ್ನ ಕಣ್ತುಂಬಿಕೊಳ್ಬೇಕು, ಜೊತೆಗೆ ಅದನ್ನ ಸೆಲ್ಫಿ ತಗೊಳ್ಬೇಕು ಅಥವಾ ಅದನ್ನ ಫೋಟೋ ತೆಗೆಸ್ಕೊಳ್ಬೇಕು ಅಂತೇಳಿ ಸಾಕಷ್ಟು ಜನ ಹೋಗ್ತಾರೆ. ಇಂಥ ಇದೇ ಒಂದು ಆ ಸ್ಥಿತಿಗೆ ಹೋದಂತ ಮಹೇಶ್ ಕೂಡ ಇದೀಗ ನೀರು ಪಾಲಾಗಿರ್ತಕ್ಕಂಥದ್ದು. ಈತನ ಆ ಶವಕ್ಕಾಗಿ ಈಗಾಗಲೇ ಪೊಲೀಸರು ಮತ್ತೆ ಅಗ್ನಿಶಾಮಕ ಸಿಬ್ಬಂದಿ ಆ ನುರಿತ ಈಜು ತಜ್ಞರೊಂದಿಗೆ ಆ ಕಳೆದ ಏನು ಹನ್ನೆರಡು ಗಂಟೆಗಳಿಂದಲೂ ಕೂಡ ನಿರಂತರವಾಗಿ ಆ ಪ್ರಯತ್ನ ಹುಡುಕಾಟವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೆ ಆರ್ ಎಸ್ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ಪ್ರಕರಣ ಕೂಡ ದಾಖಲಾಗಿರ್ತಕ್ಕಂಥದ್ದು. ಸಂತೋಷ್ ರಾಥೋಡ್.
ಧನ್ಯವಾದಗಳು ಶಶಿಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.